ಆತು, ಯಾರೇ ಪ್ರಚೋದನೆ ಮಾಡಾತು, ಯಾರೇ ಕರೆದ್ರು, ಯಾರೇ ಹೋದ್ರು, ಎಲ್ಲೇ ಹಿಂಗ್ ಗುಟ್ಕ ತಿನ್ನಕ ಇದು ಮಾಡಕ, ಈಗ ನಿಮ್ದು ಏನಿರ್ತಾರ, ಈಗ ಏನ್ ಕಲ್ತ್ರೆ ಅಂತಕೋ, ಇವತ್ತು ಚೀಟ್ ಕಲಿತಿ, ನಾಳೆ ಸೆರೆ ಕುಡಿತಿ, ನಾಳೆ ಡ್ರಗ್ಸ್ ಎತ್ತಿ, ಮುಂದೊಂದ್ ದಿನ ಹೇಳಿದ್ನಲ್ಲ ಅವಕಾಶ ಇಲ್ಲ. ಈ ಎಲ್ಲ ಏನಾದವು ಅಂದ್ರ ಒಂದಕ್ಕೊಂದು ಲಿಂಕ್ ಐತಿ. ಅದು ನಶೆನ ಈಗಿಂತ ನೀವು ಅದನ್ನ ತಡೆಗಟ್ಟಿದ್ರ ಮುಂದೆ ನಿಮಗೆ ಅಂತ ಆಲೋಚನೆ ಬರಲ್ಲ. ಏ ಇಲ್ಲಪ್ಪ, ನಾವು ಅದರಿಂದ ದೂರ ಅದೀವಿ ಅಂತೇಳಿ ಅದನ್ನ ಮುಂದಕ್ಕೂ ಹೋಗಲ್ಲ. ಸೊ ಹಂಗಾಗಿ ಈ ಪ್ರಚಲಿತ ಏನಾಗೈತೆ ಅಂತಂದ್ರ, ಪ್ರಸ್ತುತ ದೇಶದಾಗ ಹತ್ತು ಜನದಾಗ ಇಬ್ರು ಹದಿನಾರು ವರ್ಷದ ಒಳಗರು, ಸ್ಪೆಷಲಿ ಟೆಂತ್ ಹುಡುಗರು ಇಬ್ರು ಬಲಿಯಾಗ್ತದ. ಎದಕ್ಕ? ಡ್ರಗ್ಸ್. ಹತ್ತು ಜನದಾಗ ಇಬ್ರು. ಈಗ ಐವತ್ತು ಜನ ಅದಾರಂದ್ರ ಎಷ್ಟ? ಐವತ್ತಕ್ಕೆ ಎಷ್ಟ? ಹಾ, ಐವತ್ತಕ್ಕೆ ಹತ್ತು. ಸೊ ಐವತ್ತು ಜನದಾಗ ನೀವು ಐವತ್ತು ಜನ ಅದಾರಂದ್ರ ಹತ್ತು ಜನ ಇದ್ರಾಗ ಡ್ರಗ್ಸ್ ಸೇವನೆ ಮಾಡಿ ಇದಾಗ್ತದ. ಸೊ ಅದೊಂದು ಸರ್ವೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತಂದ್ರ, ಟೋಟಲ್ ದೇಶದಾಗ ಟೋಟಲ್ ಪಾಪ್ಯುಲೇಷನ್ ದಾಗ ಹತ್ತು ಜನ ಪ್ರತಿದಿನ ಡ್ರಗ್ಸ್ ಸೇವನೆ ಮಾಡಿ ಮಾಡಿ ಅದನ್ನ ಕಂಟ್ರೋಲ್ ಮಾಡ್ಕೊಳಕ್ಕಾಗಲಾರ್ದೆ, ತಡ್ಕೊಳ್ಳಾರ್ದೆ ಮೆಂಟಲ್ ಆತಾರಲ್ಲ, ಇದು ಬೇಕು ಇದು ಬೇಕು ನನಗೆ ಅಂತೇಳಿ ಮೆಂಟಲ್ ಆಗಿ ಹತ್ತು ಜನ ಡೈಲಿ ಸುಸೈಡ್ ಮಾಡ್ತಿದ್ರು. ಆ ನಶೆನಾಗ ಸಿಗಲಾರ್ದ, ಡ್ರಗ್ಸ್ ಸಿಗಲಾರ್ದ ಅಡಿಕ್ಟ್ ಆಗಿರ್ತಾರ. ಈಗ ನೆಕ್ಸ್ಟ್ ಮುಂದುವರೆಕ ಅದು ಒಂದು ಸತಿ ಇಂಜೆಕ್ಟ್ ಮಾಡ್ಯಾರ ಅಂತಂದ್ರ ಕಂಟಿನ್ಯೂಸ್ಲಿ ಬೇಕು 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 ಅಂತದ. ಹಂಗ ಸಿಗಲಾರ ಟೈಮ್ನಾಗ ಮಾನಸಿಕವಾಗಿ ಖಿನ್ನತೆಗೆ ಹೋಗಿ ಹತ್ತು ಜನ ಡೈಲಿ ಡ್ರಗ್ಸ್ ಸಿಗಲಾರ್ದ ತಿಳಿದ. ಇದು ಪಂಜಾಬ್, ನಮ್ಮಲ್ಲಿ ಇಂಡಿಯಾದಾಗ ಪಂಜಾಬ್ ಹೈಯೆಸ್ಟ್ ಐತಿ. ಸೊ ಎಲ್ಲ ಪಂಜಾಬ್ನಾಗ ಹತ್ತು ಹುಡುಗರಾಗ ನಾಲ್ಕು ಹುಡುಗರು, ಇಲ್ಲಿ ದೇಶದಾಗ ಎರಡಾದ್ರ ಪಂಜಾಬ್ನಾಗ ಹತ್ತು ಜನದಾಗ ನಾಲ್ಕು ಜನ ಅಡಿಕ್ಟ್ ಆಗ್ತದ.